ಇಲ್ಲೋ ನೋಡ್ರಿ ಗೈಸ್, ಇಲ್ಲಿ ಬೆಳಗಾವಿ ಒಳಗೆ ಚಳಿಗಾಲದ ಅಧಿವೇಶನ 2025 ಭರ್ಜರಿಯಾಗಿ ತಯಾರಿ ನಡೆದೈತಿ. ಡಿಸೆಂಬರ್ 8ನೇ ತಾರೀಕು ನಡೆಯೋದೈತಿ. ಅದಕ್ಕಾಗಿ ಫುಲ್ ಭರ್ಜರಿಯಾಗಿ ಪ್ರಿಪ್ರೇಷನ್ ಹೆಂಗೆ ಮಾಡತ್ತಾರ ನೋಡ್ರಿ. ನೋಡ್ರಿ, ಇದು ಸ್ಟೇಜ್ ಆಗುತ್ತಾ, ಇಲ್ಲೆಲ್ಲ ಊಟದ ವ್ಯವಸ್ಥೆ ಇರುತ್ತಾ. ಆಮೇಲೆ ಇದು ಸುವರ್ಣಸೌಧ ನೋಡ್ರಿ, ಬೆಳಗಾವಿ ನೋಡಿರ್ತೀರಿ ನೀವು, ಗೊತ್ತಿರ್ತೈತಿ. ಇಲ್ಲಿ ನೋಡ್ರಿ, ಇದು ನೋಡ್ರಿ, ನೆಟ್ವರ್ಕ್ ಟವರ್ ಕಂಬ ಇದು. ಟವರ್ ಕಂಬ ಫುಲ್ ನೆಟ್ವರ್ಕ್ ಜಾಮ್ ಆಗುವಷ್ಟು ಜನ ಕೂಡ್ತಾರೆ ಇಲ್ಲಿ. ಇಡೀ ಕರ್ನಾಟಕದ ಸರ್ಕಾರಿ ಅಧಿಕಾರಿಗಳು ಎಲ್ಲರೂ ಇಲ್ಲಿ ಬರ್ಬೇಕು 8ನೇ ತಾರೀಕು. ಅಷ್ಟು ಜನ ಬರ್ತಾರೆ, ಅಷ್ಟು ನೆಟ್ವರ್ಕ್ ಏನೋ ನೆಟ್ವರ್ಕ್ ಜಾಮ್ ಆಗುವಷ್ಟು ಜನ ಕೂಡ್ತಾರೆ ಇಲ್ಲಿ. ಇಲ್ಲೆಲ್ಲ ಖಾಲಿ ಐತಿ, ಇಲ್ಲೆಲ್ಲ ಯಾರೂ ಇರಂಗಿಲ್ಲ ಈಗ, ಯಾರೂ ಇಲ್ಲಿಗ. ಇದೆಲ್ಲ ಎಕ್ಸಿಬಿಷನ್, ಆಮೇಲೆ ಊಟದ ಏನೋ ಊಟದಲ್ಲ ಅಂಗಡಿಗಳು, ಹೋಟೆಲ್ಗಳು ಇಲ್ಲೆಲ್ಲ ಮಾಡ್ತಾರೆ. ಈಗೆಲ್ಲ ಇಲ್ಲಿ ಜನ ಇಲ್ಲ, ಅಷ್ಟೊಂದು ಕಡಿಮೆ ಐತಿ, ಗಾಡಿಗಳು ಕಡಿಮೆ ಅದಾವ. ಡಿಸೆಂಬರ್ 8ನೇ ತಾರೀಕು ಬರ್ರಿ. ಅಲ್ಲಿ ಕಾಲಿಡೋಕೆ ಜಾಗ ಇರೋದಿಲ್ಲ, ಅಷ್ಟು ಜನ ಕೂಡಿರ್ತಾರೆ. ಅಷ್ಟು ಪೊಲೀಸರು, ಅಧಿಕಾರಿಗಳು, ಸರ್ಕಾರಿ ಅಧಿಕಾರಿಗಳು, MLAಗಳು ಎಲ್ಲರೂ ಬಂದಿರ್ತಾರೆ ಇಲ್ಲಿ. ಫುಲ್ ಜೋರು ನಡಿತೈತಿ. 2 ವರ್ಷದ 2 ಸರಿ ಬಂದೀನಿ ನಾನು, ಇದು 3ನೇ ವರ್ಷ. ಚಳಿಗಾಲದ ಬೆಳಗಾವಿ ಅಧಿವೇಶನ 2025 ಭರ್ಜರಿಯಾಗಿ ತಯಾರಿ ನಡೆದೈತಿ. ಇಲ್ಲೆಲ್ಲ ನೋಡ್ರಿ, ಟನ್ ಟನ್ ಟನ್. ಇದೆಲ್ಲ ಪಾರ್ಕಿಂಗ್ ಇದೆ. ಇಲ್ಲಿ ಬರೇ MLAಗಳು, ಅಧ್ಯಕ್ಷರು ಅಂಥವ್ರಿಂದ ದೊಡ್ಡ ವ್ಯಕ್ತಿಗಳ ಗಾಡಿ ಅಷ್ಟೇ ನಿಲ್ತಾವೆ ಇಲ್ಲಿ. ಮತ್ತು ನಮ್ಮ ಸರ್ಕಾರಿ ವಾಹನಗಳು, ಆಫೀಸ್ ವಾಹನಗಳು ಎಲ್ಲ ಕೆಳಗಡೆ ನಿಲ್ತಾವೆ. ಅಲ್ಲಿ ಪಾರ್ಕಿಂಗ್ ಅಂತೂ ಅದು ಅಲ್ಲಿ ಜಾಗ ಸಾಲಲ್ಲ, ಅಷ್ಟು ಜಾಗ ಇದ್ರೂ ಸಾಲಂಗಿಲ್ಲ. ಅದನ್ನು ತೋರಿಸ್ತೇನೆ ಬರ್ರಿ. ಪಾರ್ಕಿಂಗ್ ಎಲ್ಲಿ ಮಾಡ್ತಾರೆ ಎಲ್ಲ ಗಾಡಿಗಳು. ಇದು ಹೊಸದಾಗಿ ಮಾಡಿದ್ದಾರೆ ಗಾಂಧೀಜಿ ಸುವರ್ಣಸೌಧ ಮುಂದೆ. ಇಷ್ಟು ದಿನ ಇರಲಿಲ್ಲ, ಹೋದ ವರ್ಷ ಮಾಡಿದ್ದಾರೆ ಇದನ್ನು. ಓಕೆ, belagavi suvarnasoudha ನೋಡಿದ್ರೆ ನನ್ನೇ ನೋಡತೈತೆ, ಅಷ್ಟು ಗಾಂಭೀರ್ಯದಿಂದ ನಿಂತಿದೆ. ಬೆಂಗಳೂರದಾಗ ಹೆಂಗೈತೆ ಹಂಗೆ ಮಾಡಿದ್ದಾರೆ ಅದಲ್ಲ. ಆದ್ರೆ ಬೆಂಗಳೂರದಾಗ ಸ್ವಲ್ಪ ಸಿಟ್ಯಾಗ ಆಗ್ತೈತಿ, ಇದು ಸ್ವಲ್ಪ ಊರು ಹೊರಗೆ ಆಗ್ತೈತಿ. ಅಷ್ಟೊಂದು ಟ್ರಾಫಿಕ್ ಆಗೋದಿಲ್ಲ ಇಲ್ಲಿ. ಯಾರು ಬೇಕಾದ್ರೆ ಬರ್ಬೋದು, ನೋಡ್ಬೋದು. ಅದರ ಪರ್ಮಿಷನ್ ತೊಗೊಂಡು ಬರ್ಬೇಕು ಒಳಗೆ. ಇದು ಎಂಟ್ರೆನ್ಸ್. ಇದಕ್ಕೆ ಸುವರ್ಣಸೌಧಕ್ಕೆ 4 ಬಾಗಿಲು ಅದಾವ. ಈ ಕಡೆ ಒಂದು, ಆ ಕಡೆ ಹಿಂದ್ಗಡೆ ಒಂದು, ಎಡಕ್ಕೊಂದು, ಬಲಕ್ಕೊಂದು, ಟೋಟಲ್ 4 ಅದಾವೆ. ಇಲ್ಲಿ ನೋಡ್ರಿ, ಇದು ಎಂಟ್ರೆನ್ಸ್. ಅಲ್ಲಿ ಕಾಣಿಸ್ತೈತಲ್ಲ ಎಂಟ್ರೆನ್ಸ್, ಅಲ್ಲಿಂದ ಬರೋದು ಹಿಂಗೆ ರೌಂಡ್ ಹಾಕೊಂಡು. ಓಕೆ, ಇಲ್ಲಿ ಎಲ್ಲ ಪಾರ್ಕಿಂಗ್ ಐತಿ. ಮುಂದೆ ಹೋಗೋಣ ಬರ್ರಿ, ಕೆಳಗಡೆ ಪಾರ್ಕಿಂಗ್ ನೋಡೋಣ ಬರ್ರಿ. ಈಗ ನೋಡ್ರಿ, ಇಲ್ಲೆಲ್ಲ ಗಾಡಿ ಬರ್ತಾವೆ.
ಇದು ಮೇನ್ ರೋಡ್. ಅಲ್ಲಿಂದ ಎಂಟ್ರೆನ್ಸಿಂದ ಹಿಂಗೆ ರೌಂಡ್ ಹಾಕೊಂಡು ಇಲ್ಲಿ ಬರ್ತಾವೆ. ಹಿಂಗೆ ಬಂದು ಹಿಂಗೆ ಮ್ಯಾಲೆ ಹೋಗ್ತಾವೆ. ಇಲ್ಲೈತೆ ನೋಡ್ರಿ ಗಾಡಿ ಪಾರ್ಕಿಂಗ್ ಇವೆಲ್ಲ. ಅಲ್ಲೆಲ್ಲ ಪಾರ್ಕಿಂಗ್ ಮಾಡಿದಾರೆ. ಇಲ್ಲೆಲ್ದ ಮತ್ತಿನ್ನು ಈಚೆ ಕಡೆ ಇಲ್ಲಿ ಗಾಡಿ ನಿಂತಾವಲ್ಲ, ಇದ್ರ ಆಚೆ ಕಡೆನೂ ಗಾಡಿ ನಿಲ್ತಾವೆ ಕೆಳಗಡೆ ಎಲ್ಲ. ಓಕೆ, ಕಾಣಿಸ್ತೈತ್ಲ, ರಾಯಣ್ಣ ಮೂರ್ತಿ ಮಾಡಿದಾರೆ ನೋಡ್ರಿ ಅಲ್ಲೊಂದು ರಾಯಣ್ಣ ಮೂರ್ತಿ. ಮತ್ತು ಆಚೆ ಕಡೆ ಇನ್ನೊಂದು ಐತಿ, ಚೆನ್ನಮ್ಮ ಐತಿ, ಅದು ಚೆನ್ನಮ್ಮ ಮೂರ್ತಿ ಐತಿ. ಈಗ ಮಾಡಿದಾರೆ ಹೊಸ್ದಾಗಿ. ಕಾಣಿಸ್ತೈತೆ ಅಲ್ಲಿ. ಅಲ್ಲಿ ತನಕ ಹೋಗೋಕ್ಕಾಗಲ್ಲ, ಭಾಳ ದೂರ ಐತಿ. ಅಯ್ಯಪ್ಪ, ಇಲ್ಲೇ ಸುಸ್ತಾತು. ಓಕೆ, ಇಲ್ಲಿಂದ ಹೆಂಗೆ ಕಾಣಿಸ್ತದೆ ಹೋಗ. ಓಕೆ ನೋಡ್ರಿ, ಇದು ಇನ್ನೊಂದು ಬಾಗಿಲ, ಈ ಕಡೆ ಇನ್ನೊಂದು ಎಂಟ್ರೆನ್ಸ್. ಓಕೆ, ನೋಡಿದ್ರಲ್ಲ ಸುವರ್ಣಸೌಧ ಹೆಂಗೈತೆ. ಅಧಿವೇಶನದಂತೂ ಫುಲ್ ಭರ್ಜರಿಯಾಗಿ ನಡೆದೈತಿ. ಯಾರ್ಯಾರು ಬರ್ತೀರಿ ಬರ್ರಿ, ಭೇಟಿ ಆಗೋಣ. ಬಾಯ್.